ನಮಸ್ಕಾರ ವೀಕ್ಷಕರೇ, ದೇವರ ಹೆಸರನ್ನು ಸ್ಮರಿಸಿದರೆ ಯಾವೆಲ್ಲ ಪ್ರಯೋಜನಗಳಿವೆ ಎಂಬುದು ಈ ವಿಡಿಯೋ ಮುಖಾಂತರ ತಿಳಿಯೋಣ. ನೀವು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ದೇವರ ನಾಮ ಸ್ಮರಣೆ ಮಾಡುವುದರಿಂದ ದೇವರ ಮಂತ್ರಗಳನ್ನು ಪಠಿಸಿದಷ್ಟೇ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ನಿಮಗೆ ಇಷ್ಟವಾದ ಯಾವುದೇ ದೇವರ ಹೆಸರನ್ನು ನೀವು ಪಠಿಸಬಹುದು. ದೇವರ ನಾಮ ಸ್ಮರಣೆ ಮಾಡುವುದರಿಂದ ನಮಗೆ ಯಾವೆಲ್ಲ ಪ್ರಯೋಜನಗಳಿವೆ ಎಂಬುದು ಈ ವಿಡಿಯೋ ಮುಖಾಂತರ ತಿಳಿಯೋಣ. ದೇವರ ನಾಮ ಸ್ಮರಣೆಯನ್ನೇಕೆ ಮಾಡಬೇಕು? ಯಾವ ರೀತಿ ಹೆಸರನ್ನು ಪಠಿಸಬೇಕು? ದೇವರ ನಾಮ ಸ್ಮರಣೆ ಮಹತ್ವ ಏನು? ದೇವರು ಮತ್ತು ದೇವತೆಗಳ ಮಂತ್ರಗಳಿಗೆ ಹೇಗೆ ಶಕ್ತಿ ಇರುತ್ತದೆಯೋ ಹಾಗೆ ದೇವರ ನಾಮ ಸ್ಮರಣೆ ಮಾಡುವುದಕ್ಕೂ ಅವರದೇ ಆದ ಶಕ್ತಿ ಇರುತ್ತದೆ. ದೇವರ ಮಂತ್ರಗಳನ್ನು ಪಠಿಸುವುದಕ್ಕೆ ಇರುವಷ್ಟೇ ಶಕ್ತಿ ಇದೆ. ಪ್ರತಿನಿತ್ಯ ನಾವು ದೇವರ ನಾಮವನ್ನು ಪಠಿಸುವ ಮೂಲಕ ದಿನವನ್ನು ಪ್ರಾರಂಭಿಸುವುದರಿಂದ ಧನ ಧನಾತ್ಮಕ ಶಕ್ತಿ ಪಡೆದುಕೊಳ್ಳಬಹುದು. ಆದರೆ ದೇವರ ನಾಮವನ್ನು ಸರಿಯಾದ ವಿಧಾನ ಮೂಲಕ ಮಾತ್ರ ಪಠಿಸಬೇಕು. ಪ್ರತಿನಿತ್ಯವೂ ನಾವು ದೇವರ ನಾಮವನ್ನು ಪಠಿಸುವ ಮೂಲಕ ಸಾಕಷ್ಟು ಬದಲಾವಣೆಗಳನ್ನು ಪಡೆದುಕೊಳ್ಳಬಹುದು. ಈ ಬದಲಾವಣೆಯ ಜೀವನದುದ್ದಕ್ಕೂ ನಮ್ಮ ಪ್ರಗತಿಗೆ ಕಾರಣವಾಗುತ್ತದೆ. ದೇವರ ನಾಮ ಪಠಣವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಎಂಥದ್ದೇ ವ್ಯಕ್ತಿಯನ್ನಾದರೂ ಉತ್ತಮವಾಗಿ ಮಾಡುತ್ತದೆ. ದೇವರ ನಾಮ ಸ್ಮರಣೆಯ ದೈವಿಕ ಶಕ್ತಿಗಳು ನಮ್ಮತ್ತ ಆಕರ್ಷಿತವಾಗುವಂತೆ ಮಾಡುತ್ತದೆ. ಪ್ರತಿನಿತ್ಯವೂ ನಾವು ದೇವರ ನಾಮ ಸ್ಮರಣೆಯನ್ನು ಮಾಡುವುದರಿಂದ ಯಾವೆಲ್ಲ ಪ್ರಯೋಜನಗಳು ಪಡೆದುಕೊಳ್ಳಬಹುದು ಎಂಬುದು ಈ ವಿಡಿಯೋ ಮುಖಾಂತರ ತಿಳಿಯೋಣ. ಒಂದನೇದು, ದೇವರ ನಾಮ ಜಪ ಅಥವಾ ಸ್ಮರಣೆ ಎಂದರೇನು? ದೇವರ ನಾಮ ಸ್ಮರಣೆ ಅಥವಾ ದೇವರ ನಾಮ ಜಪವೆಂದರೆ ಒಂದು ದೇವರ ಅಥವಾ ನಮಗೆ ಇಷ್ಟವಾದ ದೇವರ ಹೆಸರನ್ನು ಹೇಳುವುದಾಗಿ. ದೇವರ ಹೆಸರನ್ನು ಸ್ಮರಣೆ ಮಾಡುವುದಕ್ಕೆ ಯಾವುದೇ ಒಂದು ನಿಗದಿತ ಸಮಯ ನಿಯಮಗಳಿಲ್ಲ. ನಾವು ಮಲಗುವಾಗ ಆಗಿರಬಹುದು, ಏಳುವಾಗ ಆಗಿರಬಹುದು, ಯಾವುದೇ ಒಂದು ಕೆಲಸವನ್ನು ಮಾಡುವಾಗ ಆಗಿರಬಹುದು, ದೇವರ ಹೆಸರನ್ನು ತೆಗೆದುಕೊಳ್ಳಬೇಕು. ಕೆಲವರು ರಾಮ ರಾಮ ಎಂದು ರಾಮನ ಹೆಸರನ್ನು, ಕೃಷ್ಣ ಕೃಷ್ಣ ಎಂದು ಕೃಷ್ಣ ಹೆಸರನ್ನು, ನಾರಾಯಣ ನಾರಾಯಣ ಎಂದು ವಿಷ್ಣುವಿನ ಹೆಸರನ್ನು ಸ್ಮರಿಸುತ್ತಾರೆ. ದೇವರ ನಾಮ ಜಪಿಸುವುದರಿಂದ ಏನು ಪ್ರಯೋಜನಗಳಾಗುತ್ತವೆ ಎಂಬುದು ತಿಳಿಯೋಣ. ದೇವರ ನಾಮವನ್ನು ನಾವು ಪ್ರತಿನಿತ್ಯ ಜಪಿಸುವುದರಿಂದ ಏಕಾಗ್ರತೆ ಹೆಚ್ಚಾಗುವುದು, ದೈವಿಕ ಶಕ್ತಿ ಆಶೀರ್ವಾದ ದೊರೆಯುತ್ತದೆ, ಜೀವನದಲ್ಲಿ ಧನಾತ್ಮಕ ಶಕ್ತಿ ಅನುಭವವಾಗುತ್ತದೆ, ಮಾನಸಿಕ ಶಾಂತಿ ದೊರೆಯುವುದು, ಭೌತಿಕ ಆಸೆಗಳು ಆಕರ್ಷಿತರಾಗುವುದಿಲ್ಲ, ಕೋಪ ಕಡಿಮೆಯಾಗಿ ತಾಳ್ಮೆ ಹೆಚ್ಚಾಗುತ್ತದೆ.
ದೇವರ ನಾಮ ಸ್ಮರಣೆ ಮಾಡುವಾಗ ಈ ಎಲ್ಲ ವಿಚಾರಗಳನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ನಾಮಸ್ಮರಣೆ ಜೋರಾದ ಧ್ವನಿಯಲ್ಲಿ ಅಥವಾ ಸಣ್ಣ ಧ್ವನಿಯಲ್ಲಿ ಮಾಡಬಾರದು. ಮಧ್ಯಮ ಧ್ವನಿಯಲ್ಲಿ ದೇವರ ನಾಮ ಸ್ಮರಣೆ ಮಾಡಬೇಕು. ನಮಗೆ ಯಾವ ನಾಮ ಸ್ಮರಣೆ ಮಾಡಬೇಕು ಎನ್ನುವ ಗೊಂದಲವಿದ್ದರೆ ಓಂ ನಮಃ ಶಿವಾಯ ಎನ್ನುವ ಶಿವನ ನಾಮವನ್ನು ಪಠಿಸಬಹುದು. ದೇವರ ನಾಮವನ್ನು ನೀವು ಜಪಮಾಲೆಯನ್ನು ಹಿಡಿದು ಕೂಡ ಪಠಿಸಬಹುದು. ಯಾವ ಜಪಮಾಲೆಯಾದರೂ ಕೂಡ ಬಳಸಬಹುದು. ನೀವು ನಿರಂತರವಾಗಿ ಇಷ್ಟು ಎಷ್ಟು ಸಂಖ್ಯೆಯವರೆಗೆ ನಾಮಸ್ಮರಣೆ ಮಾಡಬೇಕೆಂದುಕೊಂಡಿದ್ದರೆ ಅದನ್ನು ಅರ್ಧಕ್ಕೆ ಬಿಡಬಾರದು. ರುದ್ರ ಅವತಾರಗಳು ನಾಮ ಸ್ಮರಣೆ ಮಾಡುವ ಬದಲು ಶಾಂತಿಯ ನೀಡುವಂಥ ದೇವರ ನಾಮ ಸ್ಮರಣೆ ಮಾಡಿ. ದೇವರ ನಾಮ ಸ್ಮರಣೆ ಮಾಡುವ ಪ್ರತಿಜ್ಞೆಯನ್ನು ತೆಗೆದುಕೊಂಡಿದ್ದರೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತು ಪಠಿಸಬೇಕು. ದೇವರ ನಾಮ ಸ್ಮರಣೆಯನ್ನು ಅಂದರೆ ದೇವರ ಹೆಸರನ್ನು ನೀವು ಈ ಮೇಲಿನಂತೆ ಪಠಿಸುವುದರಿಂದ ಪ್ರಯೋಜನಗಳು ದೊರೆಯುತ್ತವೆ. ದೇವರ ನಾಮ ಸ್ಮರಣೆಯನ್ನು ಮಾಡುವುದಕ್ಕೆ ಯಾವುದೇ ರೀತಿಯಾದ ನಿರ್ಬಂಧಗಳಿಲ್ಲ ಮತ್ತು ಯಾವುದೇ ರೀತಿಯಾದ ಸ್ಮರಿಸಬಹುದು. ದೇವರ ನಾಮವನ್ನು ಸ್ಮರಿಸಬಹುದು. ಇದು ನಿಮಗೆ ಪ್ರಯೋಜನವನ್ನು ಕೂಡ ನೀಡು.